ತಾವು ಹೇಳ್ತಾರೆ, ನಾವು ಈಗ ಬಂದು 6 ತಿಂಗಳಾಯ್ತು.
ಮೇಡಮರ, ನೀವೇನ್ ಅಗ್ರಿಕಲ್ಚರ್ ರೋಡ ನೀವು ಏನು ಸುತ್ತಲೇ ಪುರಸಭೆ ಸುತ್ತಲೇ ಓಡಿಸಲ್ರಿ, ಆ ಸುತ್ತಲೇ ಓಡಿಸೋಕೆ ನಾನು ಒಪ್ಪಲ್ಲ. ಎರಡನೇದು, ನಾವು ಸೂರನ್ನ ಅದೇ ಅದೇ ಸೂರನ್ನ ಬೇಕು. ಸಾರ್ವಜನಿಕರು ಮೂರಕ್ಕಲ್ಲ, ಸಾರ್ವಜನಿಕರಿಗೆ ಮೋಸ ಮಾಡಿ, ಪುರಸಭೆಯವರು ಮೋಸ ಮಾಡಿ ಇವತ್ತು ಸುಪ್ರೀಂ ಕೋರ್ಟ್ ಆದೇಶ ಮಾಡ್ಕೊಂಡಾರ. ಬಡವರಿಗೆ ಮೋಸ ಮಾಡಿ ಸುಪ್ರೀಂ ಕೋರ್ಟ್ ಆದೇಶ ಮಾಡ್ಯದ. ಸುಪ್ರೀಂ ಕೋರ್ಟ್ ಗೌರವ ಕೊಡ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಚೌಕಟ್ಟೆ ಮಾಡ್ಯಾರ. ಆದ್ರೆ ಪೌರಸಭೆ ಅಧಿಕಾರಿಗಳ ಮೇಲೆ ನಮ್ಮ ಸಂಪೂರ್ಣವಾಗಿ ಡೌಟ್ ಅದ. ಪೌರಸಭೆ ಅಧಿಕಾರಿಗಳ ಮೇಲೆ.
ಎಷ್ಟು ಕೋಟೆಗಳೆಲ್ಲ ಕೊಟ್ಟು ನೀವು ಎಲ್ಲೆಲ್ಲೋ ಖರೀದಿ ಮಾಡ್ತೀರಿ. ಆ ಜಾಗ 2 ಎಕರೆ ಜಾಗ ಖರೀದಿ ಮಾಡೋದಲ್ಲ, ಸರ್ಕಾರದ ವ್ಯಾಪಾರದಲ್ಲ ಅದು. ಬರೇ ಒಂದು ಕ್ಷಣದಲ್ಲಿ ಮಾಡೋರು ನೀವು ಅವ್ರನ್ನ ಖರೀದಿ ಮಾಡುವುದು. ಖರೀದಿ ಮಾಡೋ ಶಕ್ತಿ ನಿಮ್ಮಲ್ಲಿ ಸರ್ಕಾರದಲ್ಲಿ ಇದೆ ಅಂತ ಹೇಳ್ತೀನಿ.
ನೋಡ್ರಿ, ಅದ್ರ ಬಗ್ಗೆನೂ ಹೇಳಿದೆ ನಾನು. ಖರೀದಿ ಮಾಡಿದರೆ ಅದು ಪ್ರೊಸೀಜರ್ ತುಂಬಾ ಲಾಂಗ್ ಇದೆ, ಅದು ಹೋಗುತ್ತೆ. ಗೌರ್ಮೆಂಟ್ ಇಂದ ಅಪ್ರೂವಲ್ ಆಗಿ ಬರ್ಬೇಕು. ಲೇಟ್ ಸ್ವಲ್ಪ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ರಿ, ಹೇಳೋದು ಅಂತ ಕೇಳ್ರಿ ಮೊದಲೇ. ಈಗ ಖರೀದಿ ಮಾಡಿದರೆ ಕುಂದ್ರಿ ಒಂದ್ ನಿಮಿಷ, ಅರ್ಥ ಮಾಡ್ಕೊರಿ ನಾವು ಏನ್ ಹೇಳ್ತಾ ಇದ್ದೀವಿ. ಏನು ನನ್ನ ಕೇಳಲಿ ನೋಡ್ರಿ, ನೀವು ಏನ್ ವಿಚಾರ ಮಾಡಿದ್ರಿ ಆ ಪ್ರಕಾರನೂ ಚರ್ಚೆ ಆಗಿದೆ. ಖರೀದಿನೂ ಮಾಡಬಹುದು, ಬಟ್ ಖರೀದಿ ಮಾಡಿದ್ಮೇಲೆ ಅದು ಗೌರ್ಮೆಂಟಿಗೆ ಹೋಗಿ ಅದು ವಸತಿ ಸಲುವಾಗಿ ಅಪ್ರೂವಲ್ ಆಗಿ ಬರ್ಲಿಕ್ಕೆ ಬಹಳ ಟೈಮ್ ತಗೊಳುತ್ತೆ. ಅದಕ್ಕ DC ಅವ್ರು ಏನ್ ಹೇಳಿದ್ರು, ಓಕೆ ಆಯ್ತು, ಈಗ ತಮ್ಮ ಒಪಿನಿಯನ್ ಇದು ಅಂತ ನಾನು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರ್ತೇನೆ, ಆಯ್ತಾ? ಓಕೆ.
ಅದೇ ಜಾಗನೇ ಬೇಕ್ರಿ. ಒಂದ್ ಸಲಕ್ಕ ಎರಡು ಸಲಕ್ಕ ಆ ಜಾಗ ಮತ್ತೆ ಅಲ್ಲೇ ಬೇಕು ನೋಡಿ ಮೇಡಮ್. ನಾವೆಲ್ಲ
ನಮ್ಮ ಹಕ್ಕು ನಾವು ಪಡೆಯೇ ಪಡೆಯುತ್ತೇವೆ.
ನಾ ಕಂಗಲ್ ಬಡವರು ಇದ್ದೀವಿ, ಅದೇ ಜಾಗನೇ ಬೇಕು ನಮಗ. ಆ ಜಾಗ ಬಿಟ್ಟು
25 ವರ್ಷ ತನಕ ನಾವು ಇದ್ದೀವಿ, ಅದು ಜಾಗ ನಮ್ಗೆ ಬೇಕೇ ಬೇಕು. ಅಣ್ಣ, ಗೊತ್ತಾರ ಎಲ್ಲರೂ ಯಾರು ಮಾತಾಡ್ಕೋಬೇಡ. ನಮ್ಮ ಹಕ್ಕು ನಮ್ಗೆ ಬೇಕೇ ಬೇಕ್ರಿ ಮೇಡಮ್. AC ಮಾಡೋರೆ, AC ಮಾಡೋರೆ, ನಮ್ಮ ಹಕ್ಕು ನಮ್ಗೆ ಬೇಕೇ ಬೇಕು. ಅದು ಜಾಗ ಯಾರದಲ್ಲ, ಅದು ನಮ್ಮದು. ಏ ಇಲ್ಲ ಮೇಡಮ್, ಅದೇ ಬೇಕು, ಆ ಜಾಗನೇ ಬೇಕು ನಮಗೆ. ಮೇಡಮ್, ಆ ಖರೀದಿ ಮಾಡೋ ಶಕ್ತಿ ನಿಮ್ಮಲ್ಲಿ ಸರ್ಕಾರದಲ್ಲಿ ಇಲ್ವಾ? ಆ ಖರೀದಿ ಮಾಡೋ ಶಕ್ತಿ ನಿಮ್ಮಲ್ಲಿ ಇಲ್ವಾ ಮೇಡಮ್? ಖರೀದಿ ಮಾಡೋ ಶಕ್ತಿ ನಿಮ್ಮಲ್ಲಿ ಇಲ್ವಾ?
ಇನ್ನೊಂದು ಹೇಳ್ತೀನಿ ನಿಮಗೆ, ಭೂ ಸ್ವಾಧೀನ ಮಾಡ್ಲಿಕ್ಕೆ ಯಾವುದೇ ಅವಕಾಶ ಇಲ್ಲ. ಈ ಹೊಸ ಆಕ್ಟ್ ಬಂದಾಗ್ನಿಂದ ಭೂ ಸ್ವಾಧೀನ ಮಾಡ್ಲಿಕ್ಕೆ ಯಾವುದೇ ಅವಕಾಶ ಇಲ್ಲ, ಅವಕಾಶ ಇಲ್ಲ ರೀ ಹೊಸ ಆಕ್ಟ್ ಪ್ರಕಾರ. ನಾನು ಕಾಯ್ದೆ ಪ್ರಕಾರ ಭೂ ಸ್ವಾಧೀನ ಮೊದಲು ಏನ್ ಹೇಳ್ತಾ ಇದ್ದೀನಿ ಕೇಳ್ರಿ. ಭೂ ಸ್ವಾಧೀನ ಮಾಡ್ಲಿಕ್ಕೆ ಕಾನೂನಿನಲ್ಲಿ ಅವಕಾಶ ಇಲ್ಲ. ಜಿಲ್ಲಾಧಿಕಾರಿಗಳು ಇದನ್ನೇ ಹೇಳಿದ್ದಾರೆ. ಏನ್ರಿ? ಆಯ್ತು, ಅದೇ ಜಾಗ ಕೊಡ್ಲಿಕ್ಕೆ ಗೌರ್ಮೆಂಟ್ ಲ್ಯಾಂಡ್ ಇದ್ರೆ ಏನಾದ್ರೂ ಮಾಡ್ಬೋದಾಗಿತ್ತು. ಆ ಗೌರ್ಮೆಂಟ್ ಲ್ಯಾಂಡ್ ಅಲ್ಲ, ಅದು ಪ್ರೈವೇಟ್ ಲ್ಯಾಂಡ್ ಇದೆ ಅದು. ರೀಸರ್ವೆಗೆ ನಾನು ಹೋಗ್ಲಿಕ್ಕಾಗಲ್ಲ. ನಾ DC ಅವ್ರ ಗಮನಕ್ಕೆ ತರ್ತೀನಿ. DC ಅವ್ರ ಗಮನಕ್ಕೆ, ನಾ DC ಅವ್ರ ಗಮನಕ್ಕೆ ತರ್ತೀನಿ. ಯಾಕೆಂದ್ರೆ ಅಲ್ಲಿ ಕಾನೂನಿನಲ್ಲಿ ಮುನ್ಸಿಪಾಲಿಟಿ ಆಕ್ಟ್ ಅಲ್ಲಿ ಏನ್ ಅವಕಾಶ ಇದೆ ಅವ್ರು ಚೀಫ್ ಆಫೀಸರ್ ಹೇಳ್ಬೇಕು. ಎಲ್ಲಿದ್ದಾರೆ? ಯಾಕಂದ್ರೆ ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಈಗ ಸದ್ಯಕ್ಕೆ ಮುನ್ಸಿಪಾಲಿಟಿಯಲ್ಲಿ ಠರಾವಾಗಿರೋದು ನಿವೇಶನಗಳನ್ನ ಕೊಡ್ಲಿಕ್ಕೆ ಅಂತ. ಬಟ್ ಮುಂದಿನ ದಿನಗಳಲ್ಲಿ ಮನೆ ಕಟ್ಟಲಿಕ್ಕೆ ವಿಶೇಷ, ಮುಂದಿನ ದಿನಗಳಲ್ಲಿ ಮನೆ ಕಟ್ಟಲಿಕ್ಕೆ ವಿಶೇಷ ಅನುದಾನ ತರ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ MLA sir ಹೇಳಿದ್ದಾರೆ.
ಇಲ್ಲಿಯವರೆಗೂ ಕೋರ್ಟಿನ ಆದೇಶ ಪ್ರತಿ ಹೊರಗೆ ಬಂದಿಲ್ಲ ಮೇಡಮ್. ಅಲ್ಲಿ ಕೋರ್ಟಿನ ಆದೇಶ ಪ್ರತಿಯಲ್ಲಿ ಸಂತ್ರಸ್ತರಿಗೆ ಏನಾದರೂ ಸೂಕ್ತ ಅಂದ್ರೆ ಅವರಿಗೆ ಸೂಕ್ತ ಅಂದ್ರೆ ಸೂಕ್ತ ಒಂದು ಜಾಗದ ವಸತಿ ಕಲ್ಪಿಸು ಅಥವಾ ಅದಕ್ಕಿಂತ ಮುಂಚೆನಾಗಿ ಏನಾದರೂ ಒಂದು ಪರಿಹಾರಾತ್ಮಕ ಒಂದು ಕಾರ್ಯ ಮಾಡಿ ಅಂತೇಳಿ ಆದೇಶದಲ್ಲಿ ಸೂಚಿಸಿದ್ದಾರೋ ಅಥವಾ ಇಲ್ವೋ?
ಇಲ್ಲ, ಆ ತರ ಯಾವುದು ಇಲ್ಲ. ಆರ್ಡರ್ ಅಲ್ಲಿ ಯಾವುದು ಇಲ್ಲ. ಆ ತರ ಆರ್ಡರ್ ಅಲ್ಲಿ ಆ ತರ ಏನಿಲ್ಲ. ತೆರವು ಮಾಡ್ತೀವಿ ಅಂತ ಆರ್ಡರ್ ಬಂದಿದ್ದಷ್ಟೇ ನನ್ನ ಗಮನಕ್ಕಿದೆ. ಉಳಿದು ಮತ್ತೇನು ಆರ್ಡರ್ ಬಂದಿದ್ರೆ ನನ್ನ ಗಮನಕ್ಕೆ ಅದಿಲ್ಲ.
ಆ ಆದೇಶ ಪ್ರತಿ ಇಲ್ಲಿಯವರೆಗೂ ಯಾಕೆ ಬಿಡುಗಡೆಯಾಗಿಲ್ಲ? ಜಿಲ್ಲಾಡಳಿತ ಕೂಡ ಬಿಡುಗಡೆ ಮಾಡಬಹುದು ತಾನೆ?
ಬಂದಿಲ್ವಾ ಅದು? ಯಾವ ನೋಟಿಸ್ ಕೊಟ್ಟಿದ್ದಾರೆ, ಇನ್ನೂ ಬಂದಿಲ್ಲ. ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನನ್ನ ಗಮನಕ್ಕಿಲ್ಲ, ನಾನು ಚೆಕ್ ಮಾಡ್ತೀನಿ.
ಆ ಒಂದು ಆದೇಶ ಪ್ರತಿಯನ್ನ ಒಂದು ನಿಮ್ಮ ಜಿಲ್ಲಾಡಳಿತದಿಂದ ಒಂದು ಪತ್ರಿಕಾ ಪ್ರಕಟಣೆ ಮೂಲಕ ಬಿಡುಗಡೆ ಮಾಡಿಸಿದರೆ ಇವರಿಗೆ ಕುಂತವರಿಗೂ ಒಂದು ನ್ಯಾಯ ಸಿಗುತ್ತೆ.
ಆರ್ಡರ್ ಅಂತೂ ಆಗಿದೆ.
ಮತ್ತು ಆದೇಶ ಪ್ರತಿಯಲ್ಲಿ ಏನಿದೆ ಎಂಬುದು ಸಾರ್ವಜನಿಕವಾಗಿ ಬಹಿರಂಗಪಡಿಸಿ.
ಅದು ಚೀಫ್ ಆಫೀಸರ್ ಹೇಳ್ತಾರೆ ನಿಮಗೆ. ಚೀಫ್ ಆಫೀಸರ್ ಮುನ್ಸಿಪಾಲಿಟಿ ಅವರು ಇದ್ದಾರೆ, ಅವ್ರು ಹೇಳ್ತಾರೆ. ಆರ್ಡರ್ ಕಾಪಿ ಸಿಗತ್ತೆ, ಏನ್ ಸಮಸ್ಯೆ ಇಲ್ಲ. ಅವರು ಅಪ್ಲೈ ಮಾಡಿ ತಗೊಂಡು ನಿಮ್ ಗಮನಕ್ಕೆ ತರ್ಲಿಕ್ಕೆ ನಾನು ಹೇಳ್ತೇನೆ. ಆರ್ಡರ್ ಕಾಪಿ ಕೊಡಿಸ್ತೀವಿ ನಾವು, ಅದ್ರಲ್ಲಿ ಏನಿಲ್ಲ.
ಹಲೋ.
ಈಗ ನಮ್ದು ನಮ್ಮ ಬೇಡಿಕೆ ಏನಂದ್ರಿ, ಅದು ಖರೀದಿ ಮಾಡಕ್ ಆಗಲ್ಲ ಏನ್ರಿ? ಚೀಫ್ ಆಫೀಸ್ ಇದು ತಹಶೀಲ್ದಾರ್ ಆಫೀಸರ್ ರೀ, ತಹಶೀಲ್ದಾರ್ ಆಫೀಸ್ ಅಲ್ಲಿ ನಮ್ಗೆ ಇಟ್ಟಿಟ್ಟೆ ಆಗಲ್ಲ ಜಾಗ ಅಲ್ಲಿ ಹಂಚಿದ್ದಾರೆ. ನಾವ್ ಅಲ್ಲಿ.